ಬರ್ತದಲ್ಲ.
ಇಷ್ಟೊಳಗೆ ಅವರು ಬಂದ್ಬಿಟ್ರೆ ಆಯ್ತಾರೆ, ಇವರೆಲ್ಲ ಮಾತಾಡ್ಕೊಂಡು ಬಂದು ಸೇರ್ಕೊಬಿಟ್ರು.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಐಕ ಮಕ್ಕ ಮುಟ್ಬಿಟ್ಟರು ಅಂತ ಇದನ್ನ ನೋಡಲ್ಲಿ ವೈಟ್ದು ಎಷ್ಟು ಚೆನ್ನಾಗಿತ್ತ. ಮುಖನೇ ಇಲ್ಲ, ಜಜ್ಜಿಬಿಟ್ಟಾರ ಮುಖನ, ಬಾಡಿ ಮಾತ್ರ ಬಿದ್ದದ ಮುಖಗಳೆಲ್ಲ.
ಬಂಧುಗಳೇ, ಇದು ಬುದ್ಧನ ವಿಗ್ರಹ ಚಚ್ಚಿ ಬೀಸಾಕಿರೋದು ಸೈಡ್ಗೆ. ಇದು ಚಾಮರಾಜನಗರ ತಾಲೂಕು ಜ್ಯೋತಿಗೌಡನಪುರ ಗ್ರಾಮದ ಅಲ್ಲಿ ಒಂದು ಬುದ್ಧ ವಿಹಾರ ಇತ್ತು. ಆ ಬುದ್ಧ ವಿಹಾರದ ಇಂಥ ಒಂದು ಸಮಾಜದಲ್ಲಿ ಇಂಥ ಸಮಾಜಘಾತಕರು ಇದ್ದಾರೆ ಅಂತ ಭಾಳ ನೋವಾಗ್ತಿದೆ ನೋಡಿ. ಆ ಚೂರುಗಳೆಲ್ಲ ಹಿಂಗೆ ಬಿದ್ದಿದೆ. ಇಲ್ಲಿ ತೋರಿಸ್ತೀನಿ, ಇದೆ ಬುದ್ಧ ವಿಗ್ರಹದ ಒಂದು ದೇವಸ್ಥಾನ.
ಮುಖನೆಲ್ಲ ಜಜ್ಜಿಬಿಟ್ಟಾರ.
ಇಷ್ಟೊಳಗೆ ಅವರು ಬಂದ್ಬಿಟ್ರೆ ಆಯ್ತಾರೆ, ಇವರೆಲ್ಲ ಮಾತಾಡ್ಕೊಂಡು ಬಂದು ಸೇರ್ಕೊಬಿಟ್ರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಐಕ ಮಕ್ಕ ಮುಟ್ಬಿಟ್ಟರು ಅಂತ ಇದನ್ನ ನೋಡಲ್ಲಿ ವೈಟ್ದು ಎಷ್ಟ್ ಚೆನ್ನಾಗಿತ್ತ. ಮುಖನೇ ಇಲ್ಲ, ಜಜ್ಬಿಟ್ಟಾರ ಮುಖನ, ಬಾಡಿ ಮಾತ್ರ ಬಿದ್ದದ ಮುಖಗಳೆಲ್ಲ.
ಬಂಧುಗಳೇ, ಇದು ಬುದ್ಧನ ವಿಗ್ರಹನ ಚಚ್ಚಿ ಬೀಸಾಕಿರೋದು ಸೈಡ್ಗೆ. ಇದು ಚಾಮರಾಜನಗರ ತಾಲೂಕು ಜ್ಯೋತಿಗೌಡನಪುರ ಗ್ರಾಮದ ಅಲ್ಲಿ ಒಂದು ಬುದ್ಧ ವಿಹಾರ ಇತ್ತು. ಆ ಬುದ್ಧ ವಿಹಾರದ ಇಂಥ ಒಂದು ಸಮಾಜದಲ್ಲಿ ಇಂಥ ಸಮಾಜಘಾತಕರು ಇದ್ದಾರೆ ಅಂತ ಭಾಳ ನೋವಾಗ್ತಿದೆ. ನೋಡಿ, ಆ ಚೂರುಗಳೆಲ್ಲ ಹೆಂಗೆ ಬಿದ್ದಿದೆ. ಇಲ್ಲಿ ತೋರಿಸ್ತೀನಿ, ಇದೆ ಬುದ್ಧ ವಿಗ್ರಹದ ಒಂದು ದೇವಸ್ಥಾನ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.